Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ರೈತರ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾಗೂ ಹಸಿರು ಸೇನೆ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್, ವಸತಿ, ವಕ್ಫ್ ಮತ್ತು ಅಲ್ಪ ಸಂಖ್ಯಾತ ಕಲ್ಯಾಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ವಿಜಯನಗರ ಜಿಲ್ಲೆ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಶ್ರೀ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ, ಶಾಸಕರು, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ. ದ್ವಾರ ಮಾನ್ಯ ತಹಶೀಲ್ದಾರರು, ತಾಲೂಕು ಕಚೇರಿ, ಕೂಡ್ಲಿಗಿ. ವಿಷಯ ಮಾನ್ಯರೇ, ವಿಷಯ ಆರ್ ಲಕ್ಷ್ಮಿ ಎಂ, ಆಮೇಲೆ ಆರ್ ಗೀತಮ್ಮ ಅವರು ವಿಧವೆಯರು ವಿಧವೆಯರು ತಂದೆ ವಡ್ಡರ ತಿಮ್ಮಪ್ಪ, ಬೋವಿ ಜನಾಂಗ, ಮಹಾದೇವಪುರ ಗ್ರಾಮದ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಸಾಗುವಳಿ ರೈತರಿಗೆ ಒಕ್ಕಲೆಬ್ಬಿಸಬಾರದೆಂದು ಹಾಗೂ ತಾಲೂಕಿನ ಸಾಗುವಳಿ ರೈತರಿಗೆ ಪಟ್ಟ ನೀಡಬೇಕೆಂದು ರೈತ ಸಂಘದ ಹಾಗೂ ತಾಲೂಕಿನ ಬೋವಿ ಸಮಾಜದ ಮನವಿ. ಸರ್ವೆ ನಂಬರ್ ಐನೂರ ತೊಂಬತ್ನಾಲ್ಕು, ವಿಸ್ತೀರ್ಣ ಒಂದು ಎಕರೆ ಎಂಬತ್ತೆಂಟು, ಅಪ್ಪೇನಹಳ್ಳಿ ಕಂದಾಯ ಗ್ರಾಮ, ಗುಡೇಕೋಟೆ ಹೋಬಳಿ, ಕೂಡ್ಲಿ ತಾಲೂಕು, ವಿಜಯನಗರ ಜಿಲ್ಲೆ. ಮೇಡಮ್ ಅವರೇ, ತಾವು ಕಂದಾಯ ಇಲಾಖೆಯಿಂದ ಬೋರ್ಡ್ ಬೋರ್ಡ್ ಈ ರೀತಿ ನೀವು ಸಾಗುವಳಿ ಅವರೆಲ್ಲ ಬಿತ್ತನೆ ಮಾಡ್ಯಾರ. ಸುಮಾರು ಸಾಗುವಳಿ ಬೋರ್ಡು ಉಗಿದಿದ್ದೀರಿ. ಆಮೇಲೆ ಈ ಬೋರ್ಡ್ನಲ್ಲಿ ಫಾರಂ ಫಿಫ್ಟಿ ಅರ್ಜಿ ಸಲ್ಲಿಸ್ಯಾರ ಅವರು ಒಂದು. ಹಾಗೇನೆ ಇದ್ರ ದಾಖಲೆ ಫಾರಂ ಫಿಫ್ಟಿ ತ್ರೀ ಕೂಡ ಹಾಕ್ಯಾರ ಅವರು ಈ ಹಿಂದೆ ತೊಂಬತ್ ಮೂರರಲ್ಲಿ ಹಾಕ್ಯಾರ. ಹಾಗೇನೆ ಸಾಗುವಳಿ ಕಾಲಂನಲ್ಲಿ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ವಡ್ರ ತಿಮ್ಮಪ್ಪಂದು ಸಾಗುವಳಿ ಕಾಲಂನಲ್ಲಿ ಐನೂರ ತೊಂಬತ್ನಾಲ್ಕು, ಒಂದು ಎಕರೆ ಎಂಬತ್ತೆಂಟು ಸೆಂಟ್ಸು ಸರ್ಕಾರನೇ ಅದರ ಸಾಗುವಳಿ ಕಾಲಂನಲ್ಲಿ ಅದನ್ನ. ಹಾಗೇನೆ ತಾವು ಕಂದಾಯ ಕೂಡ ಕಟ್ಸ್ಕೊಂಡಿರಿ ಕಂದಾಯ. ಹಾಗೇನೆ ಸರ್ವೆ ಮಾಡಿಸ್ಯಾರ ಅವರು ಆ ಹೊಲದ್ದು.
ಹಾಗೇನೆ ಅವರಿಗೆ ಗುಡೇಕೋಟೆ ಹೋಬಳಿಯಲ್ಲಿ ಕೃಷಿ ಸಾಮಗ್ರಿಗಳ ಪಾಸ್ಬುಕ್ ಕೊಟ್ಟರು ಆ ರೈತಗೆ, ಯಾರು ವಡ್ಡರ ತಿಮ್ಮಣ್ಣಗ. ಅವ್ರದ್ದು ಫೋಟೋ ಕೂಡ ಹಚ್ಚಾರ, ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಸಿಗ್ನೇಚರ್ ಹಾಕ್ಯಾರ ಆ ತಿಮ್ಮಣ್ಣಂದು, ಈ ವಿಧವಾ ಹೆಣ್ಮಕ್ಳು ತಂದೆದು. ಇಷ್ಟೆಲ್ಲ ದಾಖಲೆ ಇತ್ತು, ಇಷ್ಟೆಲ್ಲ ದಾಖಲೆ ಇತ್ತು. ಅಲ್ಲಿ ಬೇರೆ ಭೂಮಿಗಳು ಪಾಣಿ ಕೊಡ, ಬೇರೆ ಭೂಮಿಗಳು ಇದು ಇರೋದು ಒಂದ್ ಎಕರೆ ಎಂಬತ್ತೆಂಟು ಸೆಂಟ್ಸು, ಬೇಡ ಮುಕ್ಕಾಲು ಎಕರೆ ಮುಕ್ಕಾಲು ಎಕರೆ. ಆ ಮಕ್ಕಳು ಯಾರು ನೋಡ್ತಾ ಇಲ್ಲ ಅವ್ರಿಗೆ. ಆ ಒಡ್ರು ಅವರು ಗಂಡ ತೀರ್ಕೊಂಡ ತಾಯಿ ತಂದೆ ಹತ್ರ ಸೇರ್ಕೊಂಡಾರೆ, ಗಂಡು ಮಕ್ಕಳು ನೋಡ್ತಾ ಇಲ್ಲ, ಅದರಲ್ಲಿ ಬಿತ್ತನೆ ಮಾಡ್ಕೊಂಡು ಜೀವನ ಮಾಡ್ತಾರೆ. ಇಲ್ಲಿ ಅದೇ ಗುಡೇಕೋಟೆ ಹೋಬಳಿ ಅಪ್ಪನಹಳ್ಳಿ ಆ ಕಂದಾಯ ಗ್ರಾಮದಲ್ಲಿ ಐನೂರ ಎಪ್ಪತ್ತೆಂಟು ಒಂಬತ್ತು ಎಕರೆ ಇಪ್ಪತ್ತು ಸೆಂಟ್ಸು ಸಾಗುವಳಿ ಮಾಡ್ಯಾರ, ಅದು ಸರ್ಕಾರಿ ಹಳ್ಳ. ಅಲ್ಲಿ ಯಾಕೆ ಬೋರ್ಡ್ ಹೋಗುದಿಲ್ಲ? ಹಾಗೇನೆ ಐನೂರ ಎಂಬತ್ತೆಂಟು ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸ್ ಹಳ್ಳ ಪರಂಪು, ಇಲ್ಲಿ ಯಾಕೆ ಬೋರ್ಡ್ ಹೋಗುದಿಲ್ಲ? ಈಗ ಕಾನೂನು ಎಲ್ಲರಿಗೂ ಒಂದೇ ಇರ್ಬೇಕಲ್ಲ. ನಾನ್ನೂರ ಹದಿನೇಳು ಸರ್ವೆ ನಂಬರ್ ಎಂಟು ಎಕರೆ ನಲವತ್ತೈದು ಸೆಂಟ್ಸ್ ಐತೆ, ಇದು ಹಳ್ಳ ಪರಂಪು, ಇಲ್ಲಿ ಸಾಗುವಳಿ ಮಾಡ್ಯಾರ ಬಲಿಷ್ಠರಿಗೆ. ಯಾಕಂದ್ರೆ ಕೋಟೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಸಮಂಜಸವಾಗಿ ಬಡವರಿಗೆ ತಪ್ಪು ಮಾಡಿದ್ರೆ ಅವ್ರು ತಿದ್ಕೊಂಡು ಅದನ್ನ ಹೊಲದ ಮೇಲೆ ತೋರಿಸಬಾರ್ದು, ಯಾವುದೇ ಆಗ್ಲಿ ಹೊಲದ ಮೇಲೆ ತೋರಿಸ್ಲೇಬಾರ್ದು. ಅಲ್ಲಿ ಪಾಪ ನಾಲ್ಕು ಮನೆ ಇರ್ತಕ್ಕಂಥ ಬೋವಿ ಜನಾಂಗ ಅವರಿಗೆ ಆ ಹೊಲದಾಗ ಬೋರ್ಡ್ ಹಾಕಿದ್ರೆ ಮೂರು ಕಿಲೋಮೀಟರ್ ದೂರ ಐತೆ. ಹಾಕಂಗಿದ್ರೆ ಅಲ್ಲಿ ಸುಮಾರು ಅಲ್ಲಿ ಸರ್ವೆ ನಂಬರು ಅದು ಎಲ್ಲಿ ಫೈಲ್, ಅಲ್ಲಿ ಸರ್ವೆ ನಂಬರು ನೋಡಿ ಐನೂರ ತೊಂಬತ್ನಾಲ್ಕು ಇವ್ರದು ಒಂದ್ ಎಕರೆ ಎಂಬತ್ತೆಂಟು ಸೆಂಟ್ಸು, ಐನೂರ ಎಪ್ಪತ್ತೆಂಟು ಅದೇ ಗುಡೇಕೋಟೆ ಹೋಬಳಿ ಅಪ್ಪನಹಳ್ಳಿ ಒಂಬತ್ತು ಎಕರೆ ಇಪ್ಪತ್ತು ಸೆಂಟ್ಸು, ಇದು ಹಳ್ಳ ಪರಂಪು. ಇದರಲ್ಲಿ ಕೂಡ ಸಾಗುವಳಿ ಮಾಡ್ತಾರೆ. ಇದಕ್ಕೆ ಯಾಕೆ ಬೋರ್ಡ್ ಉಗಿಲಿಲ್ಲ? ಇವರು ಬಲ ಅಡ್ಡರು. ಹಾಗೇನೆ ಐನೂರ ಎಂಬತ್ತೆಂಟು ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸು ಹಳ್ಳ ಪರಂಪು, ಇದು ಕೂಡ ಸಾಗುವಳಿ ಮಾಡ್ತಾರೆ. ತಾಲೂಕು ಆಡಳಿತ ಇದಕ್ಕೆ ಯಾಕೆ ಬೋರ್ಡ್ ಉಗಿಲಿಲ್ಲ? ಅವ್ರು ಬಲ ಇಟ್ಟರು. ಹಾಗೇನೆ ನಾನ್ನೂರ ಹದಿನೇಳು ಬಿ ಎಂಟು ಎಕರೆ ನಲವತ್ತೈದು ಸೆಂಟ್ಸ್ ಹಳ್ಳ ಪರಂಪೋಕ್. ಇದಕ್ಕೆ ತಾಲೂಕು ಆಡಳಿತ ಸಾಗುವಳಿ ಮಾಡಬಾರ್ದಂತ ಯಾಕೆ ಬೋರ್ಡ್ ಹೋಗಲಿಲ್ಲ? ಪರ್ಟಿಕ್ಯುಲರ್ ಆಗಿ ಈ ವಿಧವಾ ಹೆಣ್ಣು ಮಕ್ಕಳು ಹೊಲಕ್ಕೆ ಬೋರ್ಡ್ ಯಾಕೆ ಒಗಿಬೇಕು? ಅದಕ್ಕೆ ನಾನು ಮಾನ್ಯ ಶಾಸಕರಲ್ಲಿ ನಾನು ಮಾನ್ಯ ಶಾಸಕರಲ್ಲಿ ಕೇಳೋದಿಷ್ಟೇ, ಮಾನ್ಯ ಶಾಸಕರೇ, ಇಲ್ಲಿ ಪರಿಶಿಷ್ಟ ಜಾತಿ ಏನು ಕೆಲವೊಂದು ಹಳ್ಳಿಗಳಲ್ಲಿ ಎಸ್ ಟಿ ಜಾಸ್ತಿ ಇದೆ, ಕೆಲವರು ಎಸ್ ಸಿಗಳು ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ, ಅವರು ಮೊದಲೇ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಯಾವುದೇ ಭೂಮಿ ಇರೋದಿಲ್ಲ, ಎಲ್ಲೋ ಒಂದ್ ಸ್ವಲ್ಪ ಹೊಡ್ಕೊಂಡಿರ್ತಾರ, ಈ ದೇಶಕ್ಕನ ಆಹಾರ ಕೊಡ್ತಾರೆ. ನೀವು ಯಾವುದೇ ಒಂದು ರಾಜಕೀಯ ಇಲ್ಲಿ ರಾಜಕೀಯ ತರಬೇಡ್ರಿ. ಹಿಂದೆ ಅವ್ರೇನೋ ಬಿಜೆಪಿಗೆ ಹಾಕಿದ್ರು ಅಂತ ನಿಮ್ಗೆ ಹೇಳಿದ ತಕ್ಷಣ ಅದನ್ನ ಕಿವಿಗೆ ಹಾಕ್ಯಬೇಡ್ರಿ. ಇಡೀ ಕ್ಷೇತ್ರಕ್ಕೆ ನೀವು ಶಾಸಕರು ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಸಾಹೇಬ್ರೆ, ದಯವಿಟ್ಟು ಈ ಬಡವರಿಗೆ, ವಿಧವೆ ಹೆಣ್ಮಕ್ಳಿಗೆ ಆ ಭೂಮಿನ ಆ ಸಾಗುವಳಿ ಮಾಡಲಿಕ್ಕೆ ಈಗ ಏನಾದ್ರು ರಾಗಿ ಗೀಗಿ ಬಿತ್ತಿ ಅಂತಾರೆ, ಆ ಬೋರ್ಡ್ ತೆಗಿಬೇಕು. ಒಂದ್ ವೇಳೆ ನೀವು ಬೋರ್ಡ್ ತೆಗಿದೇ ಇದ್ರೆ ಇಡೀ ತಾಲೂಕಿನಾದ್ಯಂತ ಏನು ಸರ್ಕಾರಿ ಭೂಮಿಗಳಲ್ಲಿ ಇಷ್ಟು ಕೊಡ್ತೀನಿ, ಎಲ್ಲ ಸರ್ಕಾರಿ ಭೂಮಿಗಳಲ್ಲಿ ಬೋರ್ಡ್ ಹಾಕ್ಬೇಕು, ಎಲ್ಲರಿಗೂ ಒಂದೇ ಕಾನೂನು ಹಾಕ್ಬೇಕು. ನೀವೇನೋ ತೆಗೆದೇ ಇದ್ರೆ ನಾವು ತಾಲೂಕು ಆಡಳಿತ ಮುಂದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸರಿ ಸಚಿವರು ಹಾಗೂ ವಸತಿ ಸಚಿವರು ಜಮೀರ್ ಸಾಹೇಬರು ಹಾಗೇನೆ ಜಿಲ್ಲಾಧಿಕಾರಿಗಳು ಇಲ್ಲಿ ಬರೋ ತನಕ ಮಾನ್ಯ ನಮ್ಮ ಡಿ ವೈ ಎಸ್ ಪಿ ಸಾರ್ ಕೂಡ ನಾವು ಹೇಳ್ತೀವಿ ಒಂದು ಮೌಖಿಕವಾಗಿ, ಯಾವುದೇ ಇಂಥ ವಿಚಾರಗಳು ಬಂದಾಗ ದಯವಿಟ್ಟು ಪೊಲೀಸ್ ಇಲಾಖೆ ಪರಿಶಿಷ್ಟ ಜಾತಿ ಬಡವರಿಗೆ ಅಲ್ಪ ಸಂಖ್ಯಾತರಿಗೆ ಬೆಂಬಲ ಕೊಡಬೇಕಂತ ನಾನು ಕೂಡ ಮಾನ್ಯ ಡಿ ವೈ ಎಸ್ ಪಿ ಸಾರ್ ಮೇಲೆ ಕೂಡ ನಾನು ಕೇಳ್ತಾ ಇದ್ದೀನಿ. ಆದಷ್ಟು ನೀವು ಆ ಬೋರ್ಡ್ ತೆರವುಗೊಳಿಸಬೇಕು. ನಾನು ಮಾಧ್ಯಮದ ಮುಖಾಂತರ ಇನ್ನೊಂದ್ಸಲ ಕೈ ಮುಗಿದು ಮಾನ್ಯ ಶಾಸಕರಲ್ಲಿ ಈ ಬಡವರ ಪರವಾಗಿ, ವಿಧವೆಯರ ಹೆಣ್ಮಕ್ಳ ಪರವಾಗಿ ಕೇಳ್ತೀನಿ, ಆ ಬೋರ್ಡ್ ತೆಗೆದು ಅವರಿಗೆ ಬಿತ್ತನೆ ಅವಕಾಶ ಕೊಡಬೇಕು. ಇಲ್ಲಾಂದ್ರೆ ನಮಗಿಲ್ಲಿ ಧರಣಿ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಬಾರ್ದು. ಹಾಗೇನೆ ಇಷ್ಟು ದಿನ ಏನು form fifty, fifty three, fifty seven ಏನು ಆದೇಶ ಹಾಕ್ಯಾರ, ಅರ್ಜಿ ಸಲ್ಲಿಸ್ಯಾರ ಆ ಸಾಗುವಳಿ ರೈತರು ಇಡೀ ತಾಲೂಕಿನಾದ್ಯಂತ, ಆದಷ್ಟು ಬೇಗನೆ ಬಗರುಕುಂ ಕಮಿಟಿಯಲ್ಲಿ ಕಮಿಟಿಯಲ್ಲಿ ಕಮಿಟಿ ರಚನೆ ಆಗಿದೆ. ತ್ವರಿತವಾಗಿ ಆ ಹೋಬಳಿಗೆ ಸಂಬಂಧಪಟ್ಟ revenue inspector, V A, surveyor ಮುಖಾಂತರ ಮಾಜೂರು ವರದಿಗಳನ್ನ ರೆಡಿ ಮಾಡಿಸಿ ಆದಷ್ಟು ನೀವು ಪಟ್ಟ ಆ ರೈತರಿಗೆ ಕೊಟ್ರೆ ನೀವು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಮಾನ್ಯ ಶಾಸಕರೇ, ದಯವಿಟ್ಟು ನಿಮ್ಮ ಸ್ವಂತ ಒಂದು ಬುದ್ಧಿವಂತಿಕೆಯಿಂದ ಯಾರು ಮಾತು ಕೇಳಬೇಡ್ರಿ, ಯಾರಿಗೂ ಅನ್ಯಾಯ ಆಗೋದು ಬೇಡ, ನ್ಯಾಯದ ಕಡೆಗೆ ನೀವು ನಡ್ಕೊಳ್ರಿ ಅಂತ ಹೇಳ್ತಾ ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮಲ್ಲಿ ಕಳಕಳಿಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಶಾಸಕರಲ್ಲಿ ಕೇಳ್ಕೊಳ್ತೀವಿ.